ನಿಮ್ಮ ಮಾಧ್ಯಮದವರು ಇದರಲ್ಲಿ ಅಹಮದಾಬಾದು ದುರಂತ ಈ ದೇಶದಲ್ಲಿ ಆಗ್ಬಾರ್ದಾಗಿತ್ತು, ಎಲ್ಲೇ ಪ್ರಪಂಚದಲ್ಲಿ ಎಲ್ಲೂ ಕೂಡ ಆಗ್ಬಾರ್ದಾಗಿತ್ತು. ಬಹಳ ಜನಕ್ಕೆ ಬರ್ನಿಂಗ್ ಎಲ್ಲ ಆಗಿದೆ, ಅದನ್ನೆಲ್ಲ ಅವರು ನಮಗೆ ತೋರಿಸಿ ತೋರಿಸಲಿಲ್ಲ. ಬಹಳ ಇಂಟ್ರೆಸ್ಟಿವ್ ಎಲ್ಲ ಆಗಿದೆ. ಆ ಸ್ಪಾಟ್ ಎಲ್ಲ ನೋಡಿದ್ರೆ ಇನ್ನ ಸ್ವಲ್ಪ ಒಂದು 500 ಮೀಟರ್ ಹೋಗಿತ್ತು ಅಂದ್ರೆ ಇನ್ನ ಸಾವಿರಾರು ಜನಕ್ಕೆ ತೊಂದರೆ ಆಗುತ್ತೆ. ಎರಡು ದೊಡ್ಡ ಬಿಲ್ಡಿಂಗ್ಗಳ ಮಧ್ಯೆ ಸ್ಟೂಡೆಂಟ್ಸ್ ಪಾಪ ವಿದ್ಯಾರ್ಥಿಗಳು, ಕೆಲವರಿಗೆ ಸ್ವಲ್ಪ ಕಡಿಮೆ ಇದಾಗಿರೋದು ಧೈರ್ಯವಾಗಿದ್ದಾರೆ, ಮಿಕ್ಕಿದವರೆಲ್ಲ ಇನ್ನ ಬಹಳ ಆತಂಕದಲ್ಲಿದ್ದಾರೆ. ಆ ಪೇಷಂಟ್ ಯಾರು ಉಳ್ಕೊಂಡಿದ್ದಾರೆ ಆತನಿಗೆ ಸ್ವಲ್ಪ ಮೆಂಟಲ್ ಅಗೋನಿ ಜಾಸ್ತಿ ಇದೆ ಅಂತೇಳಿ ಸಾಹೇಬರು ಕೇಳಿ ವಿಡಿಯೋ ಕೇಳಿ ಮಾತಾಡ್ತೀವಿ. ಖರ್ಗೆ ಸಾಹೇಬ್ ಇಡೀ ಟೀಮೇ ಅಲ್ಲಿ ಬಂದಿತ್ತು. ಈಗ ನಾವು ಬ್ಲ್ಯಾಕ್ ಬಾಕ್ಸ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಆಮೇಲೆ ಆ ಬ್ಲ್ಯಾಕ್ ಬಾಕ್ಸ್ ಆದಮೇಲೆ ಇಡೀ ಪಕ್ಷ, congress ಪಕ್ಷ ಇದ್ರ ಬಗ್ಗೆ ಒಂದು ಸಾಂತ್ವನ ಹೇಳುವಂಥ ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಹೋಗಿ ಅನೇಕ ಪೇಷಂಟ್ಸ್ನೆಲ್ಲ ಭೇಟಿ ಮಾಡಿ ಈ ದೇಶಕ್ಕೆ ಬರಬಾರ್ದು, ಇಂಥ ದುರಂತ ಬರಬಾರ್ದು ಅಂತೇಳಿ ನಾವೆಲ್ಲ ಅವರೆಲ್ಲ ನೊಂದವ್ರಿಗೆಲ್ಲ ಕೂಡ ಸಾಂತ್ವನ ಕೆಲಸ.
ಇವಾಗ ಇನ್ನೊಂದೇನಂದ್ರೆ ಏವಿಯೇಷನ್ ಮಿನಿಸ್ಟರ್ ಬಗ್ಗೆನೂ ಬಹಳಷ್ಟು ಕ್ವಶನ್ಗಳು, ಇಲಾಖೆ ಕರೆಕ್ಟ್ ಆಗಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನೋದು.
ಈಗ BJPಯವರು ನನ್ನ ಬಗ್ಗೆ ಮಾತಾಡ್ತಾರೆ. ಈಗ BJPಯವರು ದಳದವ್ರಿಗೆ ಇನ್ನೇನಿಲ್ಲ ಕೆಲಸ. ನಾವು ಅವ್ರಿಗೆ ಬೇಕಾದಷ್ಟು ಹಳೇದೆಲ್ಲ ತಿರ್ಚಿ ಹೇಳ್ಬೋದು, ನಾವು ಇದನ್ನು ಹೇಳ್ಬೋದು. ನಾವು BJP ಥರ ನಾವು I don't want to comment on the civil aviation. ಬೇಕಾದಷ್ಟು ನಾರಮ್ಸ್ ಇದೆ. ನಾನು ಅದನ್ನ DGCಲಿ ಏನೇನು ಮಾಡಬೇಕು, ಏನು ಆಲ್ಟರ್ನೇಟಿವ್ ಫ್ಲೈಟು ಮತ್ತೊಂದು ಯಾವೆಲ್ಲ ಏನೇನೋ ಇರ್ತದೆ. ನಾನು ಟೆಕ್ನಿಕಲ್ ಮನುಷ್ಯ ಅಲ್ಲ, ಡಿಬೇಟ್ ಆಗ್ತಾ ಇದೆ. ಸೊ ನಾನು ಪೊಲಿಟಿಕಲೈಸ್ ಮಾಡಲಿಕ್ಕೆ ನಂಗೆ ಇಷ್ಟ ಇಲ್ಲ. ಸತ್ತೋರ್ ಮೇಲೆ ಎಣ್ದವ್ರ ಮೇಲೆ ಬರೀ ಫೈಂಡಿಂಗ್ ಫಾಲ್ಟ್ಸ್, ಅದು BJP duty, BJP ದಳದವ್ರ ಡ್ಯೂಟಿ. ಈಗ ಮಾಡ್ತಾವ್ರಲ್ಲ, ಹೆಣದ ಮೇಲೆ ರಾಜಕಾರಣ ಮಾಡ್ತಾರಲ್ಲ, ಅವ್ರು ಅದು ಮಾಡ್ಕೊಳ್ಳಿ. ನಾನು I don't want to comment on the minister at this point of time. This is a serious concern of the nation.
Sir, Kumaraswamy ಅವರು ಒಂದು ಆರೋಪವನ್ನ ಮಾಡಿದ್ದಾರೆ, ನಿಮ್ಮ ಸರ್ಕಾರ ಹಾಕುವಂತ ಟ್ಯಾಕ್ಸ್ ನೋಡಿದ್ರೆ ನನ್ನ ಸರ್ಕಾರ ಇದ್ರೆ ನಾನು ಗೃಹಲಕ್ಷ್ಮಿಯನ್ನ 5,000 ರೂಪಾಯಿ ಕೊಡ್ತಿದ್ದೆ ತಿಂಗಳಿಗೆ ಅಂತ.
Sir, Israel Bengaluru ಲ್ಲಿ.
ಅಂದ್ರೆ ನಿಮ್ಮ ಟ್ಯಾಕ್ಸ್ ಅಷ್ಟ್ರ ಮಟ್ಟಿಗೆ ಇದೆ ಅಂತ ಅವರು ಆರೋಪ ಮಾಡಿದ್ರು.
ಬಹಳ ಸಂತೋಷ, ಚೆನ್ನಾಗಿರ್ಲಿ, ಆರೋಗ್ಯಕರವಾಗಿರ್ಲಿ ಅವರು.